ಮಾನ್ಯ ನಿರೀಕ್ಷಕರೇ, Prajadhwani News ಪುತ್ತೂರು ಆಶಯದಲ್ಲಿ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ನಾನು ಭಾಷಣ ಸ್ಪರ್ಧೆಯಲ್ಲಿ ಕಿತ್ತೂರಾಣಿ ಚೆನ್ನಮ್ಮ ಎಂಬ ವಿಷಯದ ಬಗ್ಗೆ ಮಾತಾಡುವೆ. ಕನ್ನಡ ನಾಡಿನ ವೀರ ಮಹಿಳೆಯರಲ್ಲಿ ಒಬ್ಬರಾದ ಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರ್ತಿ ಬೆಳಗಾವಿಯ ಕಿತ್ತೂರಾಣಿ ಚೆನ್ನಮ್ಮ. ಇವರು ತಾನೊಬ್ಬಳೇ ಏಕಾಂಗಿಯಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿದ ಕನ್ನಡಿಗರ ಕೆಚ್ಚೆದೆಯ ಹೋರಾಟಗಾರ್ತಿ. ಅವರು ಅಕ್ಟೋಬರ್ ಇಪ್ಪತ್ತ ಮೂರು ಸಾವಿರದ ಏಳ್ನೂರ ಎಪ್ಪತ್ತೆಂಟರಲ್ಲಿ ಜನಿಸಿದ ಕರ್ನಾಟಕದ ಬೆಳಗಾವಿಯ ಕಾಕತಿ ಎಂಬ ಸಣ್ಣ ಹಳ್ಳಿಯಲ್ಲಿ ಧೂಳಪ್ಪಗೌಡ ಮತ್ತು ಪದ್ಮಾವತಿಯರ ಪುತ್ರಿ. ತನ್ನ ಬಾಲ್ಯದಲ್ಲಿಯೇ ಕುದುರೆ ಸವಾರಿ, ಕತ್ತಿ ವರಸೆ, ಬಿಲ್ಲುಗಾರಿಕೆಯನ್ನ ಕಲಿತರು. ತನ್ನ ಹದಿನಾಲ್ಕನೇ ವಯಸ್ಸಿನಲ್ಲಿ ಮಲ್ಲಸರ್ಜನ ದೇಸಾಯಿ ಎಂಬುವರನ್ನು ವಿವಾಹವಾದರು. ತನ್ನ ಪತಿಯ ಮರಣದ ನಂತರ ದತ್ತು ಮಗನನ್ನು ಪಡೆದುಕೊಂಡರು. ಆಗ ಬ್ರಿಟಿಷರು ತಕ್ಷಣ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಕಾನೂನನ್ನ ಜಾರಿಗೊಳಿಸಿದ್ರು. ಆ ಸಂದರ್ಭದಲ್ಲಿ ಬ್ರಿಟಿಷರು ಕಿತ್ತೂರನ್ನ ವಶಪಡಿಸಿಕೊಳ್ಳಲು ಮುಂದಾದ್ರು. ಬ್ರಿಟಿಷರ ಸೈನ್ಯದ ವಿರುದ್ಧ ಚೆನ್ನಮ್ಮ ಸೆಟೆದು ನಿಂತರು. ಧಾರವಾಡದ ಕಲೆಕ್ಟರ್ ಆದ ತ್ಯಾಕರೆಯು ಸೈನ್ಯದೊಂದಿಗೆ ಕಿತ್ತೂರಿನ ಮೇಲೆ ಯುದ್ಧಕ್ಕೆ ಬರ್ತಾನೆ. ಯುದ್ಧದಲ್ಲಿ ತ್ಯಾಕರೆಯು ಸೋತು ಬಲಿಯಾಗುತ್ತಾನೆ. ನಂತರ ಬ್ರಿಟಿಷರು ಡಿಸೆಂಬರ್ ಮೂರು ಸಾವಿರದ ಎಂಟುನೂರ ಇಪ್ಪತ್ತ ನಾಲ್ಕರಲ್ಲಿ ದೊಡ್ಡ ಸೈನ್ಯದೊಂದಿಗೆ ಕಿತ್ತೂರಿನ ಮೇಲೆ ಮುತ್ತಿಗೆಯನ್ನ ಹಾಕಿದ್ರು. ಈ ಯುದ್ಧ ಅನೇಕ ದಿನಗಳವರೆಗೆ ನಡೆದು ಯುದ್ಧದಲ್ಲಿ ಕಿತ್ತೂರು ಸೇನೆ ಸೋತು ಚೆನ್ನಮ್ಮ ಬೈಲಹೊಂಗಳದ ಸೆರೆಮನೆಯಾಗುತ್ತಾರೆ. ಅವರು ಸೆರೆಮನೆಯಲ್ಲಿ ನಾಲ್ಕು ವರ್ಷವನ್ನ ಕಳೀತಾರೆ. ಫೆಬ್ರವರಿ ಎರಡು ಸಾವಿರದ ಎಂಟುನೂರ ಇಪ್ಪತ್ತ ಒಂಬತ್ತರಂದು ಅವರು ಜೈಲಲ್ಲೇ ಕೊನೆಯುಸಿರನ್ನ ಎಳೆದರು. ಅವರ ಪತಿ ಪ್ರತಿಮೆಗಳು ಕಿತ್ತೂರು, ಬೆಳಗಾವಿ, ಹುಬ್ಬಳ್ಳಿ, ಬೆಂಗಳೂರಿನಲ್ಲಿ ನೆಲೆಗೊಂಡಿದೆ. ಕಿತ್ತೂರಾಣಿ ಚೆನ್ನಮ್ಮನವರ ಹಾಗೆ ಹೆಣ್ಣು ಮಕ್ಕಳಾದ ನಾವು ಕೂಡ ಧೈರ್ಯ ಮತ್ತು ಸಾಹಸದಿಂದಿರಬೇಕು ಎಂದು ಹೇಳುತ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಧನ್ಯವಾದ.